ಈ ಕಾರ್ಯಕ್ರಮದ ಪ್ರಾಯೋಜಕರು Garbhagudi I V F centre.
I V F procedure ಮಾಡಿದಾಗ ನಿಮ್ಮ ಅವಳಿ ಜವಳಿ, ಸಾಮಾನ್ಯವಾಗಿ ಅವಳಿ ಜವಳಿ ಮಕ್ಕಳು, ಅವಳಿ ಜವಳಿ ಅಂದರೆ ಐಡೆಂಟಿಕಲ್ ಟ್ವಿನ್ಸ್ ಅಲ್ಲ ಅದು.
ಓ
ಎರಡು ಗಂಡು ಆಗ್ಬೋದು ಅಥವಾ ಎರಡು ಹೆಣ್ಣು ಆಗ್ಬೋದು, ಒಂದು ಗಂಡು ಹೆಣ್ಣು, ಐಡೆಂಟಿಕಲ್ ಇರಲ್ಲ. ತುಂಬ ಕಾಂಪಿಟೇಷನ್ ನಡೆಯುತ್ತೆ, the best ಅನ್ನೋದು ಮಾತ್ರ ಸೇರ್ಕೊಳ್ಳುತ್ತೆ. ಅದಕ್ಕೆ I V F ಪ್ರೊಸೀಜರ್ಗೆ ಹೋಲಿಸಿದ್ರೆ ನ್ಯಾಚುರಲ್ ಅನ್ನೋದು ಸ್ವಲ್ಪ ಮಟ್ಟದ ಉತ್ಕೃಷ್ಟವಾದ ಕ್ರಿಯೆ ಅಂತಲೇ ಹೇಳ್ಬಹುದು. ಆಮೇಲೆ ನಿಮ್ಗೆ ಗೊತ್ತು, ಸೆಲೆಬ್ರಿಟಿಗಳು ತಾಯಿ ಆಗ್ಬಿಟ್ರೆ ಅವ್ರದ್ದು ಸೌಂದರ್ಯ ಹೊರಟೋಗುತ್ತೆ ಅಂತ ಗಂಡನ ಇದು ಸ್ಪರ್ಮು, ಈಕೆಯ ಅಂಡಾಣು, ಆದರೆ ಮಗು ಬೆಳೀತಿರೋದು ಬೇರೆ ತಾಯಿಯ ಇದರಲ್ಲಿ.
ಬೇರೆ ಗರ್ಭದಲ್ಲಿ. ನಾವು I V F ಬಗ್ಗೆ ಮಾತಾಡ್ತಾ ಇದ್ದೀವಿ, ಸಿಂಗಲ್ ಪೇರೆಂಟ್ ಬಗ್ಗೆ ಮತ್ತು ತಂದೆ ಇಲ್ಲದೆ ತಾಯಿ ಆಗುವಂಥ ಒಂದು ಅವಕಾಶದ ಬಗ್ಗೆ, ಅದರ ವೈಜ್ಞಾನಿಕದ ಬಗ್ಗೆ ಮಾತಾಡ್ತಾ ಇದ್ವಿ. ಅದರಲ್ಲಿ ನಾವು ಮುಖ್ಯವಾಗಿ ನೋಡಿರುವಂಥದ್ದು I V F ಬಗ್ಗೆ, ಅಂದರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಅದ್ರ ಬಗ್ಗೆ ಮಾತಾಡ್ತೀವಿ.
ಹೌದು
ಸೊ ಇದು ನೀವು ಹೇಳಿದಾಗ ಒಂದು ಹಂತಕ್ಕೆ ಗೊತ್ತಾಯ್ತು ನಮಗೆ, ಬ್ರಾಡ್ಲಿ ನಮ್ಗೆ ಗೊತ್ತಾಯಿತು. ಬಟ್ ಸೈನ್ಸ್ ಮೂಲಕ ಅದನ್ನು ನಾವು ಪ್ರೊಸೀಜರಲ್ ಅಂತ ನೋಡೋದಾದರೆ ಹೇಗೆ ಇದು ಮಾಡಲಾಗತ್ತೆ, ಇದರ ಕಾಂಪ್ಲಿಕೇಶನ್ಸ್ ಏನು, ಇದರ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಏನು, ಇದೆಲ್ಲ ಹೇಳ್ಬೋದಾ ಮೇಡಮ್?
ಸರ್, ಈಗ I V F ಅಂತ ಇದೆಯಲ್ಲ, ಇನ್ ವಿಟ್ರೋ ಫರ್ಟಿಲೈಸೇಷನ್ ಅಂತ ಕರಿತೀವಿ. ಅಂದರೆ ಹೊರಗಡೆ ಕೃತಕವಾಗಿ ಅದನ್ನು ಗರ್ಭಧಾರಣೆ ಅಂದರೆ ಅಂಡಾಣು ವೀರ್ಯಾಣುದ್ದು ಎರಡು ಸೇರ್ಕೊಳ್ಳೋದು, ಅದು ಇನ್ ವಿಟ್ರೋ ಫರ್ಟಿಲೈಸೇಷನ್ ಹೊರಗಡೆ ನಡೆಯುವಂಥದ್ದು. ಇದು ಅಸಿಸ್ಟೆಡ್ ರಿಪ್ರೊಡಕ್ಟಿವ್ ಟೆಕ್ನಾಲಜಿ ಅಂತ ಇದೆ. ಅಂದರೆ ಯಾರಿಗೆ ಸಹಜ ರೀತಿಯಲ್ಲಿ ಗರ್ಭಧರಿಸೋಕ್ಕೆ ಆಗೋದಿಲ್ಲ, ಬೇರೆ ಬೇರೆ ವಿಧಾನಗಳ ಮುಖಾಂತರ ಅವರಿಗೆ ಗರ್ಭಧರಿಸಲು ಅನುಕೂಲ ಮಾಡಿಕೊಳ್ಳುವಂತಹ ಕೆಲವೊಂದು ಇದು ಟೆಕ್ನಾಲಜಿ ಅಂತ ನಾವು ಹೇಳ್ಬೋದು. ಒಂದು ದೊಡ್ಡದಿದೆ ಅಸಿಸ್ಟೆಡ್ ರಿಪ್ರೊಡಕ್ಟಿವ್ ಟೆಕ್ನಾಲಜೀಸ್ ಅಂತ ಇದೆ, ಎ ಆರ್ ಟಿ ಟೆಕ್ನಿಕ್ಸ್ ಅಂತಲೂ ನಾವು ಕರಿತೀವಿ. ಅದರ ಕೆಳಗಡೆ ಬರೋಂಥದ್ದು ಇದು, ಅದು that's a huge one. ಅದರ ಕೆಳಗಡೆ I V F ಅನ್ನೋದು ಒಂದು ಪ್ರೊಸೀಜರು.
ಓಕೆ,
ಮೊದಲನೇದಲ್ಲಿ ಎ ಆರ್ ಟಿ ಟೆಕ್ನಿಕ್ಸಲ್ಲಿ ಯಾವುದಿದೆ ಅಂದರೆ I V F ಅಂತಲೇ ನಾವು ಹೇಳೋದಾದರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಏನು ಮಾಡ್ತಾರೆ ಅಂತಂದರೆ, ಒಂದು ವೀರ್ಯಾಣುವನ್ನು ತಗೊಂತಾರೆ, ಒಳ್ಳೆ ಚೆನ್ನಾಗಿರೋ ಕ್ವಾಲಿಟಿ ವೀರ್ಯಾಣು ತಗೊಂತಾರೆ. ಒಂದು ಅಂಡಾಣು ದೇಹದಿಂದ ಹೊರಗಡೆ, ಎರಡು ಹೊರಗಡೆ ಇದೆ. ಈಗ ಒಂದು ಪೆಟ್ರಿ ಪ್ಲೇಟ್ ಇದೆ, ಅಂದರೆ ಒಂದು ಯಾವುದೋ ಒಂದು ಗಾಜಿನ ಒಂದು ಪ್ಲೇಟ್ ಇದೆ, ಅಲ್ಲಿ ಅಂಡಾಣು ವೀರ್ಯಾಣುದ ಮಿಲನ ಆಗೋ ಥರ ಮಾಡ್ತಾರೆ. ಎರಡೂ ಜಾಯಿನ್ ಆಗುತ್ತೆ, ಫರ್ಟಿಲೈಸೇಷನ್ ಆಗುತ್ತೆ. ಫರ್ಟಿಲೈಸ್ ಆದಾಗ ಏನಾಗುತ್ತೆ ಅಂದರೆ,
ಒಂದೊಂದೇ ತೊಗೊಂಡಿರ್ತಾರೆ. ಈಗ ಯೂಶ್ವಲಿ ಏನಾಗುತ್ತೆ, ಈಗ ನ್ಯಾಚುರಲ್ ಆದಾಗ ಲಕ್ಷಾಂತರ ಬಿಡುಗಡೆ ಆದಾಗ ಒಂದು ಹೋಗಿ ಸೇರ್ಕೊಳ್ಳುತ್ತಲ್ವಾ, ಮತ್ತು ಅಲ್ಲಿ ಒಂದು ಮಾತ್ರ ಬಿಡುಗಡೆ ಆಗಿರುತ್ತೆ.
ಹೌದು
ಬಟ್ ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಗಂಡಸಿನಲ್ಲಿ.
ಕಾಂಪಿಟೇ ಹೌದು ಸರ್, ಇಲ್ಲಿ ನಿಮಗೆ ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ಈಗ I V F ನಾನು ಮಾಡಬೇಕು ಅಂದರೆ ಫಸ್ಟ್ ಪ್ರೊಸೀಜರು ಈಗ ನೀವು ಹೋಗ್ತೀರಾ, ಈಗ ನಿಮಗೆ ಬಂಜೆತನ ಇದೆ ಅಂತ ದಂಪತಿಗಳು ಹೋಗ್ತಾರೆ, ಅಥವಾ ಸಿಂಗಲ್ ಪೇರೆಂಟು ಹೋಗ್ಬೋದು, ಲೆಸ್ಬಿಯನ್ ಹೋಗ್ಬೋದು, ಗೇಗಳು ಹೋಗ್ಬೋದು.
ಬಟ್ ಇಲ್ಲಿ ಇಲ್ಲಿ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ?
ಫಸ್ಟ್ ಏನು ಮಾಡ್ತಾರೆ, ಅವರಿಗೆ ಒಂದು ಕೌನ್ಸಿಲಿಂಗ್ ಸೆಷನ್ ಅಂತ ಮಾಡ್ತಾರೆ. ಇದು ಎಂಟೈರ್ ಪ್ರೊಸೀಜರು ಹೇಗೆ ಮಾಡ್ತಾರೆ, ಎಷ್ಟು ಸಮಯ ಆಗುತ್ತೆ, ಎಷ್ಟು ವೆಚ್ಚ ಆಗುತ್ತೆ, ಇದ್ರ ಬಗ್ಗೆ ಒಂದು ಆರು ತಿಂಗಳು ನಿಮಗೆ ಪ್ರಿಪೇರ್ ಮಾಡಬೇಕು. ಅದನ್ನು ಸಡನ್ನಾಗಿ ಹೋಗಿದ ತಕ್ಷಣ I V F ಮಾಡೋಕ್ಕಾಗೋದಿಲ್ಲ. ದೇಹನೂ ಪ್ರಿಪೇರ್ ಮಾಡಬೇಕು, ಮನಸ್ಸು ದೇಹ ಎರಡನ್ನೂ ಹದ ಮಾಡಬೇಕು ನೀವು ಆ ಒಂದು ತಾಯ್ತನವನ್ನು ಪಡೆಯೋದಕ್ಕೆ. ಹಾಗಾಗಿ ಒಂದಷ್ಟು ಸಿಟ್ಟಿಂಗ್ಸ್ಗಳಿರುತ್ತೆ, ಅದರಲ್ಲಿ ಅದ್ರ ಬಗ್ಗೆ ಅದು ಯಾವ ಥರ ಮಾಡ್ತೀವಿ, ಏನು ಮಾಡ್ತೀವಿ, ನೀವು ಹೇಗಿರಬೇಕು, ಪ್ರತಿಯೊಂದು ಡೀಟೇಲ್ ಎಲ್ಲ ಥರದ ಅವ್ರಿಗೆ ಏನೇನು ಇನ್ಸ್ಟ್ರಕ್ಷನ್ ಕೊಡಬೇಕು ಅದನ್ನು ಮಾಡಿ ಮೆಂಟಲಿ ಪ್ರಿಪೇರ್ ಮಾಡ್ತಾರೆ. ಆಮೇಲೆ ನ್ಯಾಚುರಲ್ ಆಗಿ ಏನಾಗುತ್ತೆ ಅಂದರೆ, ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, our birth is very special ಅಂತ. ನಾವು ಹುಟ್ಟಿದೀವಲ್ಲ, ಅದು ಆಲ್ರೆಡಿ ನಾವು ತುಂಬ ಕಾಂಪಿಟೇಷನ್ಗಳನ್ನು ಗೆದ್ದು ಒಂದು ಜೀವನ, ಒಂದು ಜನ್ಮವನ್ನು ಪಡೆದಿದ್ದೀವಿ ಅಂತ ನಾನು ಹೇಳಿದ್ದೀನಿ. ಏಕೆಂತಂದರೆ ಲಕ್ಷಾಂತರ ಅಂಡಾಣುಗಳಿರುತ್ತೆ, ಪ್ರತಿ ತಿಂಗಳು ಒಂದೇ ಒಂದು ಅಂಡಾಣು ಬಿಡುಗಡೆ ಆಗುತ್ತೆ. ಎವ್ರಿ ಮಂತು ಒಂದೇ ಸಿಂಗಲ್ ಅಂಡಾಣು ಬಿಡುಗಡೆ ಆಗೋದು. ಆ ಲಕ್ಷಾಂತರ ಅಂಡಾಣುಗಳಲ್ಲಿ ಕಾಂಪಿಟೇಷನ್ ನಡೆಯುತ್ತೆ. ಕಾಂಪಿಟೇಷನ್ ನಡೆದು ಒಂದು ಅಂಡಾಣು ಬಿಡುಗಡೆ ಆಗುತ್ತೆ. ಅದೇ ಥರ ಸ್ಪರ್ಮ್ಸಲ್ಲಿ ಮಿಲಿಯನ್ಸ್ ಆಫ್ ಸ್ಪರ್ಮ್ಗಳು ಒಂದು ಎಜಾಕ್ಯುಲೇಷನ್ನಲ್ಲಿ ನಿಮಗೆ thirty to forty million sperm ಒಂದು ಎಜಾಕ್ಯುಲೇಷನಲ್ಲಿರುತ್ತೆ. ಒಬ್ಬ ವ್ಯಕ್ತಿಗೆ ಅವನ ಲೈಂಗಿಕ ಕ್ರಿಯೆಗೊಳಪಟ್ಟು ಒಂದು ಎಜಾಕ್ಯುಲೇಟ್ ಆದಾಗ ಅಷ್ಟು ಮಿಲಿಯನ್ಸ್ ಆಫ್ ಸ್ಪರ್ಮ್ ಇರುತ್ತೆ. ಅಷ್ಟು ಸ್ಪರ್ಮಲ್ಲಿ ಕಾಂಪಿಟೇಷನಲ್ಲಿ ಫೈನಲಿ ಒಂದೇ ಒಂದು ವೀರ್ಯಾಣು ಅಂಡಾಣುವಿನ ಜೊತೆ ಬೆರೆಯೋದು. This is a natural process. ತುಂಬ ಕಾಂಪಿಟೇಷನ್ ನಡೆಯುತ್ತೆ, the best ಅನ್ನೋದು ಮಾತ್ರ ಸೇರ್ಕೊಳ್ಳುತ್ತೆ. ಅದಕ್ಕೆ I V F ಪ್ರೊಸೀಜರ್ಗೆ ಹೋಲಿಸಿದ್ರೆ ನ್ಯಾಚುರಲ್ ಅನ್ನೋದು ಸ್ವಲ್ಪ ಮಟ್ಟದ ಉತ್ಕೃಷ್ಟವಾದ ಕ್ರಿಯೆ ಅಂತಲೇ ಹೇಳ್ಬಹುದು. ಎಲ್ಲ ಹಂತದಲ್ಲೂ ಎಲ್ಲ ಹಂತದಲ್ಲೂ ಸೆಲೆಕ್ಷನ್ ಪ್ರೊಸೀಜರ್ ಆಗುತ್ತೆ.
ಎಕ್ಸಾಕ್ಟ್ಲಿ, ಯಾಕಂದ್ರೆ ನೇಚರೇ ಸೆಲೆಕ್ಟ್ ಮಾಡುತ್ತೆ.
ನಿಮಗೆ ನಿಮಗೆ ಒಂದು ಫರ್ಟಿಲೈಸೇಷನ್ ಆಗಷ್ಟರಲ್ಲಿ ಎಷ್ಟು ಕಡೆ ಸ್ಕ್ರೀನಿಂಗ್ ಆಗುತ್ತೆ, ಸೆಲೆಕ್ಷನ್ ಆಗುತ್ತೆ. ಫೈನಲಿ ನಿಮಗೆ ಫರ್ಟಿಲೈಸ್ ಆದ್ರೂ ಸಹ ಫೆಲೋಪಿಯನ್ ಟ್ಯೂಬಲ್ ಆಗಿರುತ್ತೆ. ಆಗಿ ಕೆಳಗಡೆ ಬಂದು ಯೂಟ್ರಸಲ್ಲಿ ಇಂಪ್ಲಾಂಟ್ ಆಗೋವರೆಗೂ ಅದು ಗ್ಯಾರಂಟಿ ಇಲ್ಲ, ಅದು ನಿಮಗೆ ಪ್ರೆಗ್ನೆನ್ಸಿ ಅಲ್ಲ. ಆಮೇಲೆ ಅದು ಇಂಪ್ಲಾಂಟ್ ಆದಮೇಲೆ H C G, human chorionic gonadotropin, ಆ ಹಾರ್ಮೋನು ನಮ್ಮ ಯೂರಿನಲ್ಲಿ ಅದನ್ನು ಪ್ರೆಗ್ನೆನ್ಸಿ ಟೆಸ್ಟ್ ಅಂತ ಮಾಡ್ತಾರಲ್ಲ, ಆವಾಗ ಗೊತ್ತಾಗೋದು. ಪಾಸಿಟಿವ್ ಆಗಬೇಕಂದ್ರೆ ಇಂಪ್ಲಾಂಟೇಷನ್ ಎಲ್ಲ ಆಗಿರ್ಬೇಕು ಅವಾಗ.
ಎಕ್ಸಾಕ್ಟ್ಲಿ.
ಅಂದರೆ ನಿಮಗೆ ಎಷ್ಟು ಕಡೆ ಸೆಲೆಕ್ಷನ್ ಪ್ರೊಸೀಜರು ನ್ಯಾಚುರಲ್ ಆಗಿ ನಡೆಯೋಂಥದ್ದು. ಈಗ ನೀವು I V F ಮಾಡಬೇಕಾದ್ರೆ ನಿಮಗೆ ಒಂದೇ ಒಂದು ಅಂಡಾಣುಗೆ ನೀವು ಕಾಯ್ಕೊಂಡು ಕೂತ್ರೆ, ಆ ಅಂಡಾಣು ಬಂದಾಗ ನೀವು ಅದನ್ನು I V F procedure ಮಾಡಿ ಅದನ್ನು ಹೊರಗಡೆ ಫರ್ಟಿಲೈಸ್ ಮಾಡ್ರೆ ಆಗದೇ ಇರ್ಬೋದು, ಆಗ ಫೇಲ್ಯೂರ್ ಆಯಿತಾ. ಸೊ ಏನು ಮಾಡ್ತಾರೆ ಅದಕ್ಕೋಸ್ಕರ ಇವನೇನು ಮಾಡ್ತಾರೆ, ಸೂಪರ್ ಓವ್ಯುಲೇಷನ್ ಅಂತ ಮಾಡ್ತಾರೆ. ಓವ್ಯುಲೇಷನ್ ಇಂಡಕ್ಷನ್ ಅಂತ ಕರೀತಾರೆ ಅದು. ಅಂದರೆ ಒಂದು ಅಂಡಾಣು ಬಿಡುಗಡೆ ಆಗೋ ಜಾಗದಲ್ಲಿ ಆರು ಎಂಟು ಅಂಡಾಣು ಬಿಡುಗಡೆ ಆಗಬೇಕು, ಅದು ನ್ಯಾಚುರಲ್ ಆಗಿ ಆಗೋದಿಲ್ಲ.
ಓಕೆ ಓಕೆ
ಅವಾಗ ಏನು ಮಾಡಬೇಕು ಅಂದರೆ ನೀವು ಕೆಲವೊಂದು ಕೆಮಿಕ ಒಂದು ಡ್ರಗ್ಸ್ಗಳನ್ನು ಕೊಡೋ ಅಂಥದ್ದು. ಅಂದರೆ ಅದೇನಂತಂದರೆ ನಮ್ಮಲ್ಲಿ follicular stimulating hormone, ಆಮೇಲೆ H C G, luteinizing hormone. ಈ ಹಾರ್ಮೋನುಗಳೇನು ಮಾಡುತ್ತೆ ಅಂದರೆ ನಮ್ಮಲ್ಲಿ ಪ್ರತಿ ತಿಂಗಳು ಒಂದು ಅಂಡಾಣು ಬಿಡುಗಡೆಯಾಗುವ ಹಾಗೆ ಮಾಡೋ ಅಂಥ ಕ್ರಿಯೆ ಇದೆಯಲ್ಲ, ಅದು ನಮಗೆ ಇನ್ ಅದು ಎಲ್ಲಿಂದ ಬರುತ್ತೆ ಅಂದರೆ ಫಾಲಿಕ್ಯುಲರ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ ಒಂದು ಹಾರ್ಮೋನ್ ಇದೆ. ಅದು ಪಿಟ್ಯುಟರಿ ಗ್ಲ್ಯಾಂಡಿಂದ ಬಿಡುಗಡೆ ಆಗೋಂಥದ್ದು. ಪಿಟ್ಯುಟರಿಯಿಂದ follicular stimulating hormone, luteinizing hormone ಇದೆಲ್ಲ ಬಿಡುಗಡೆಯಾಗೋಂಥದ್ದು. ಇದರಿಂದಲೇ ನಮಗೆ ಪ್ರತಿ ತಿಂಗಳು ಹೆಣ್ಣು ಮಕ್ಕಳಿಗೆ ಒಂದೊಂದು ಅಂಡಾಣು ಬಿಡುಗಡೆಯಾಗೋದು. ಈಗ ನಿಮಗೆ ಒಂದಕ್ಕೆ ಕಾಯಕ್ಕಾಗಲ್ಲ, ಸೂಪರ್ ಓವ್ಯುಲೇಷನ್ ಮಾಡಬೇಕು.
ಆಯಿತು.
ಅವಾಗ ಏನಾಗುತ್ತೆ ಅಂದರೆ ನೀವು ಗೊನೆಡೋಟ್ರೋಫಿನ್ನ ಕೊಡ್ತಾರೆ ಅವರು, ಬಾಡಿನ ಪ್ರಿಪೇರ್ ಮಾಡಬೇಕು. ನೀವು ಗೊನೆಡೋಟ್ರೋಫಿನ್ಗಳನ್ನ ಕೊಡ್ತಾರೆ, ಬೇಕಾದಷ್ಟು ಡ್ರಗ್ಸ್ಗಳಿದೆ. ಅದನ್ನು ಕ್ಲೈಮೋ ಸಿಟ್ರೇಟ್ ಅಂತನೋ ಕ್ಲೈಮ್ಯಾಕ್ಸಿನ್ ಸಿಟ್ರೇಟ್ ಯಾವುದು ಸುಮಾರು ಇದೆ, ನನಗೆ ಅದು ನೇಮ್ ಗೊತ್ತಿಲ್ಲ. ಒಟ್ಟಿನಲ್ಲಿ ಗೊನೆಡೋಟ್ರೋಫಿನ್ಸ್ಗಳದು ಅಂದರೆ ನಮ್ಮದು ಹಾರ್ಮೋನ್ ಇಂಡಕ್ಷನ್ ಥರ ಸೂಪರ್ ಓವ್ಯುಲೇಷನ್ ಆಗುತ್ತೆ, ಜಾಸ್ತಿ ಫಾಲಿಕಲ್ಸು ಮೆಚ್ಯೂರ್ ಆಗುತ್ತೆ, ಆಮೇಲೆ ಮೆಚ್ಯೂರ್ ಆದದ್ದು ರಿಲೀಸ್ ಆಗುತ್ತೆ. ನಿಮಗೆ ಅಟ್ ಎ ಟೈಮು ಈ ಓವ್ಯುಲೇಷನ್ ಇಂಡಕ್ಷನಲ್ಲಿ ಆರಿಂದ ಎಂಟು ನಿಮಗೆ ಅಂಡಾಣುಗಳು ಬಿಡುಗಡೆಯಾಗುತ್ತೆ.
ಓಕೆ.
ಸೇಫರ್ ಸೈಡ್ ಇದು, ಏಕೆಂತಂದರೆ ನೀವು ಒಂದರ ಮೇಲೆ ಇಟ್ಕೊಂಡು ನೀವು ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗೋದಿಲ್ಲ ಇದೆಲ್ಲ. ಹಾಗಾಗಿ ಎಂಟು ಅಂತಲೇ ಇಟ್ಕೊಳ್ಳಿ, ಬಿಡುಗಡೆ ಆಗುತ್ತೆ. ಆಮೇಲೆ ನಿಮ್ಮನ್ನ ಫರ್ಟಿಲೈಸೇಷನ್ ಮಾಡ್ಬೇಕಾದ್ರೆ ಸ್ವಿಮ್ ಅಪ್ ಮೆಥಡ್ ಅಂತ ಮಾಡ್ತಾರೆ. ಈಗ ಅದರಲ್ಲೂ ಒಳ್ಳೆಯದು, ಇದರಲ್ಲಿ the best ಇದು ಮ್ಯಾನ್ಯುಯಲ್ ಮಾಡೋದು, ನ್ಯಾಚುರಲ್ ಅಲ್ಲ. ಅದರಲ್ಲೂ the ಬೆಸ್ಟನ್ನು ಸ್ಪರ್ಮ್ಗಳನ್ನು ಸ್ವಿಮ್ ಅಪ್ ಮೆಥಡನ್ನು ಕ್ರಿಯೆಯಲ್ಲಿ ಆಗುತ್ತೆ ಅಂದರೆ ಸ್ವಿಮ್ ಅಪ್ ಆಗಿ ಅದು ಬಂದು ಫರ್ಟಿಲೈಸ್ ಆಗ್ತಾ ಬರುತ್ತೆ. ಈಗ ಎಂಟಿದೆ ಅಂದರೆ ಎಂಟಕ್ಕೆ ಒಂದೊಂದು ಸ್ಪರ್ಮ್ ಹೋಗಿ ಫರ್ಟಿಲೈಸ್ ಮಾಡುತ್ತೆ.
ಸೊ ಫ ಇದು ಒಂದು ಗೊತ್ತಾಯ್ತು ನನಗೆ. ಎರಡನೇದು ನನಗೆ ಗೊತ್ತಾಗದೇ ಇರೋದಂತ ಏನಂದರೆ, ಈಗ ಈಗ ಹೇಗೆ ನೀವು ಒಂದೇ ಬಿಡುಗಡೆ ಆಗುತ್ತೆ ಮತ್ತು ಎಂಟು ನೀವು ಬಿಡುಗಡೆ ಮಾಡಿಸ್ತಾ ಇದ್ದೀರಾ, ಆದರೆ ಸ್ಪರ್ಮಲ್ಲಿ ನೀವು ಮಿಲಿಯನ್ ಗಟ್ಟಲೆ.
ಸ್ಪರ್ಮು ಮಿಲಿಯನ್ಸ್ ಆಫ್ ಸ್ಪರ್ಮ್ ಇರುತ್ತೆ.
ಹಾಂ,
ಅದು ಒಂದು ಎಂಟರಾದ್ಮೇಲೆ ಇನ್ನೊಂದು ಅದಕ್ಕೆ ಹೋಗಲ್ಲ.
ಓಕೆ ಓಕೆ.
ಒಂದು ಎಗ್ಗೆ ಒಂದು ಸ್ಪರ್ಮ್ ಎಂಟರಾದ್ಮೇಲೆ ಇನ್ನೊಂದು ಸ್ಪರ್ಮು ಫರ್ಟಿಲೈಸ್ ಮಾಡಲ್ಲ ಅದು.
ಸೊ ಹಾಗೆ ಅದು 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 ಕೂಡ ಒಂದು ರೀತಿಯಿಂದ ನೀವು ಏನು ಎಜಕ್ಯುಲೇಟ್ ಆಗಿ ನೀವು ಏನು ಬಂದಿರುತ್ತೆ ಅದರಲ್ಲಿ ನ್ಯಾಚುರಲ್ ಆಗಿ ಯಾವುದು ಸ್ಪರ್ಮ್ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ ಅದನ್ನೇ ನೀವು ಅಲೋ ಮಾಡ್ತೀರಾ.
ಹೌದು ಹೌದು.
ಓಕೆ.
ಈಗೇನೋ ಒಂದಷ್ಟು ಸ್ಪರ್ಮ್ಗಳು ಬರುತ್ತೆ, ಬಂದಾಗ ಇಲ್ಲಿ ಒಂದು ಎಂಟು ನಿಮ್ಮದು ಎಗ್ಸ್ ಇದೆ ಅಂತಂದರೆ ಅದು ಅದಕ್ಕೆ ಹೋಗಿ ಫರ್ಟಿಲೈಸ್ ಮಾಡುತ್ತೆ. ಸೊ ಫರ್ಟಿಲೈಸ್ ಆದಮೇಲೆ ಏನಾಗುತ್ತೆ ಅಂತಂದರೆ ಅದನ್ನು ಝೈಗೋಟ್ ಅಂತ ನಾವು ಕರಿತೀವಿ. ಆಮೇಲೆ ಅದು ಡಿವೈಡ್ ಆಗೋಕ್ಕೆ ಶುರು ಆಗುತ್ತೆ. ಆವಾಗ ಸಕ್ಸಸ್ ಆಗಿದೆ ಅಂತ, ಫರ್ಟಿಲೈಸೇಷನ್ ಸಕ್ಸಸ್ ಆಗಿದೆ ಅಂತ ಡಿವೈಡ್ ಆಗ್ತಾ ಬರುತ್ತೆ. ಟೂ ಸೆಲ್ ಇದ್ದಿದ್ದು ನಾಲ್ಕು ಸೆಲ್ ಆಗುತ್ತೆ, ನಾಲ್ಕು ಇದ್ದಿದ್ದು ಎಂಟು ಆಗುತ್ತೆ, ಈ ಥರ ಅದು ಡಿವೈಡ್ ಆಗ್ತಾ ಬರುತ್ತೆ. ಈ ಒಂದು ಹಂತದಲ್ಲಿ ಏನು ಮಾಡ್ತಾರೆ ಅಂದರೆ ಅವರು ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಡಯಾಗ್ನೋಸಿಸ್ ಅಂತ ಇದೆ, ಇದು ಮಾಡಲೇಬೇಕು ನೀವು I V F ಪ್ರೊಸೀಜರಲ್ಲಿ. P G D ಅನ್ನೋದು ಇದೆಯಲ್ಲ, ಇದು ಮಾಡಲೇಬೇಕು, ಇದು ಕಂಪಲ್ಸರಿ. ಕಾರಣ ಏನಂತಂದರೆ ಡೋನರ್ಗೆ ಯಾವ ಜೆನೆಟಿಕ್ ಡಿಸಾರ್ಡರ್ ಇದೆ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ ಡೋನರ್ ಬಗ್ಗೆ. ಸೊ ಅವನಲ್ಲಿ ಮ್ಯೂಟೇಷನ್ಗಳು ಏನಾಗಿದೆ ಅಂತ ಗೊತ್ತಿಲ್ಲ. ಅದರಲ್ಲಿ ಪಿ ಜಿ ಡಿಲಿ ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಡಯಾಗ್ನೋಸಿಸಲ್ಲಿ ಪಿ ಜಿ ಡಿ ಎ ಅಂತ ಇದೆ, ಅಂದರೆ anomaly screening. P G D M ಅಂತಿದೆ, ಮೊನೋಜೆನಿಕ್ ಅಂದರೆ ಅವೆಲ್ಲ ಜೆನೆಟಿಕ್ ಡಿಸಾರ್ಡರ್ಗಳದು. P G D S R structural variation ಅಂತ ಇದೆ. ಇಂಥದನ್ನೆಲ್ಲದು ಸ್ಕ್ರೀನ್ ಮಾಡ್ತಾ ಬರ್ತಾರೆ. ಅದು ಯಾವ ಹಂತದಲ್ಲಿ ಅಂದರೆ ಬ್ಲಾಸ್ಟೋಸಿಸ್ಟ್ ಅನ್ನೋದು, ಅಂದರೆ ಎಂಟು ಸೆಲ್ಗಳಿರೋ ಅಂಥದ್ದು, ಅದು ಡಿವೈಡ್ ಆಗ್ತಾ ಬರುತ್ತಲ್ಲ, ಎಂಟು ಸೆಲ್ ಇರೋ ಅಂಥ ಸಂದರ್ಭದಲ್ಲಿ ಅಂದರೆ ಮೂರು ದಿನದ ಈಗ ಡಿವೈಡ್ ಆಗ್ತಾ ಇರುತ್ತೆ ನೋಡಿ. ಈಗ ಎರಡು ಜೋಡಣೆ ಆಯಿತು, ಅದಾಗಿ ಮೂರು ದಿನ, ಮೂರು ದಿನದಲ್ಲಿ ಏನು ಮಾಡ್ತಾರೆ, ಒಂದು ಸೆಲ್ಲನ್ನು ತಗೊಂತಾರೆ, ತಗೊಂಡು ಅದನ್ನು ಜೆನೆಟಿಕ್ ಟೆಸ್ಟಿಂಗಿಗೆ ಕಳಿಸ್ತಾರೆ. ಅಲ್ಲಿ ಎಲ್ಲ ಟೆಸ್ಟ್ ಮಾಡಿ ಅದು ಎಲ್ಲ ಹೇಳುತ್ತೆ, ಓ ಇದು ಎಲ್ಲ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ, ಜೆನೆಟಿಕ್ ಡಿಸಾರ್ಡರ್ಸ್ಗಳು ಯಾವುದೂ ಇಲ್ಲ, ಒಂದು ಪ್ರೊಫೈಲ್ ಇರುತ್ತೆ, ಅದಕ್ಕೆ ಸ್ಕ್ರೀನ್ ಮಾಡೋಂಥದ್ದು ಅದೆಲ್ಲ ಮಾಡಿಬಿಟ್ಟು ಚೆನ್ನಾಗಿದೆ ಅಂತ ಅಂತಾರೆ. ಅಥವಾ ಎಂಟು ಸೆಲ್ ಸ್ಟೇಜ್ ಅಥವಾ ಮೂರು ದಿನದ್ದು ಅಥವಾ ಐದು ದಿನದ್ದು, ಐದು ದಿನದವರೆಗೂ ಬಿಡ್ತಾರೆ. ಐದು ದಿನ ಡಿವೈಡ್ ಬ್ಲಾಸ್ಟೋಸಿಸ್ಟ್ ಅಂತ ಕರಿತೀವಿ, ಅದು ಟ್ರೋಪಾ ಎಕ್ಟೋಡರ್ಮ್ ಅಂತ ಒಂದು ಸೆಲ್ ತಗೊಂತಾರಲ್ಲ, ಅದು ಟ್ರೋಪಾ ಎಕ್ಟೋಡರ್ಮ್ ಅಂತ ಕರಿತೀವಿ, ಅದು ಪ್ಲಾಸೆಂಟಾ ಡೆವಲಪ್ ಮಾಡೋಂಥದ್ದು. ಸೊ ಅದನ್ನು ಟೆಸ್ಟ್ ಮಾಡಿದಾಗ ಏನಾಗುತ್ತೆ ಗೊತ್ತಾಗೋಗುತ್ತೆ ನಮಗೆ ಇದು ಚೆನ್ನಾಗಿದೆ ಅಂತ. ನಂತರ ಆ ಬ್ಲಾಸ್ಟೋಸಿಸ್ಟನ್ನು ಏನು ಮಾಡ್ತಾರೆ ಅಂದರೆ ಇಂಪ್ಲ್ಯಾಂಟ್ ಮಾಡ್ತಾರೆ. ಕೆಥೇಟರ್ ಸಹಾಯದಿಂದ ಯೂಟ್ರಸ್ಗೆ ಅದನ್ನು ಇಂಪ್ಲ್ಯಾಂಟ್ ಮಾಡ್ತಾ ಬರ್ತಾರೆ. ಇಂಪ್ಲ್ಯಾಂಟ್ ಮಾಡಿದಾಗ ಅದು ಯೂಟ್ರಸ್ಸಲ್ಲಿ ಇಂಪ್ಲಾಂಟೇಷನ್ ಆಗಿ ಅದನ್ನು ಗರ್ಭಾಧಾರಣೆ ಅಲ್ಲಿ ಐದು ದಿನ ತಗೊಳುತ್ತೆ, ಅದು ಪುನಃ ಇನ್ನೊಂದು ಐದು ದಿನ, ಟೋಟಲ್ ನಿಮಗೆ ಟೆನ್ ಡೇಸ್ವರೆಗೂ ಆಗುತ್ತೆ ಇದು ಪ್ರೊಸೀಜರ್. ಎಗ್ ರಿಟ್ರೀವಲ್ ಅಂತ ಕರಿತೀವಿ. ಇಲ್ಲಿ ಎಗ್ಸ್ ಏನಾಗುತ್ತೆ ಅಂದರೆ ಕೆಲವು ಸಂದರ್ಭದಲ್ಲಿ ಹೆಂಗಸರಿಗೆ ಫೆಲೋಪಿಯನ್ ಟ್ಯೂಬ್ ಅಂತ ಇದೆಯಲ್ಲ, ಅಲ್ಲಿ ಬ್ಲಾಕೇಜ್ ಇರುತ್ತೆ, ಅಥವಾ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ಗಳಾಗಿರ್ಬೋದು, ಆಮೇಲೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಫೀಮೇಲ್ಗೂ ತೊಂದರೆ ಇರುತ್ತೆ, ಫೆಲೋಪಿಯನ್ ಬ್ಲಾಕೇ ಆಗಿಬಿಟ್ಟಿರುತ್ತೆ, ಆಮೇಲೆ ಅದು ಫೆಲೋಪಿಯನ್ ಟ್ಯೂಬ್ ಲೈಗೇಟ್ ಆಗೋಗಿರುತ್ತೆ, ಸರ್ಜರಿನೂ ಮಾಡಿರ್ತಾರೆ ಕೆಲವು ಸಲ ಲೈಗೇಟ್ ಆಗೋಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಎಗ್ಗನ್ನ ರಿಟ್ರೀವ್ ಮಾಡ್ಕೊಂತಾರೆ ಅವರು, ಅದನ್ನು ಆಸ್ಪಿರೇಟ್ ಮಾಡ್ತಾರೆ. ಎಗ್ನ ಒಂದು ಕೆಥೇಟರ್ ಹಾಕಿ ಆಸ್ಪಿರೇಟ್ ಮಾಡಿಬಿಟ್ಟು ಆ ಎಗ್ನ ತಗೊಂಡಿರ್ತಾರೆ. ಅದೇ ಥರ ಮೇಲಲ್ಲಿ ಕೆಲವು ಸಲ ಮೊಟಿಲಿಟಿ ಪ್ರಾಬ್ಲಮ್ ಇರ್ಬೋದು, ಅಂದರೆ ಮೂವ್ ಆಗದೆ ಇರ್ಬೋದು, ಆಮೇಲೆ ಅದರದ್ದು ಕೌಂಟ್ ಕಮ್ಮಿ ಇರ್ಬೋದು. ಅಂಥ ಸಂದರ್ಭದಲ್ಲಿ ಸ್ಪರ್ಮನು ರಿಟ್ರೀವ್ ಮಾಡ್ಕೊಂತಾರೆ, ಸ್ಪರ್ಮ್ನೂ ತಗೊಂಡಿದ್ದಾರೆ, ಎಗ್ನೂ ತಗೊಂಡಿದ್ದಾರೆ. ಸೊ ಇಲ್ಲಿ ಫೈನಲಿ ಒಂದು ಪೆಟ್ರಿ ಇದರಲ್ಲಿ ಅದು ಅದು ಮೀಡಿಯಾ ಇರುತ್ತಲ್ಲ, ನ್ಯೂಟ್ರಿಟಿವ್ ಮೀಡಿಯಾ, ಅದು ತುಂಬ ಅದಕ್ಕೆ ಆ್ಯಂಟಿಬಯೋಟಿಕ್ಸ್ ಇರುತ್ತೆ ಎಲ್ಲ ಥರದ್ದು. ಅಂದರೆ ಅದು ಡಿವೈಡ್ ಆಗೋಕ್ಕೆ ಒಂದು ಲೈಫ್ನ ಸಪೋರ್ಟ್ ಮಾಡೋಂಥ ಮೀಡಿಯಾ ಅದು. ಇದು ಲೈಫ್ ಹೊರಗಡೆ ಒಂದು ಜೀವಿ ಅದು, ಆ ಸೆಲ್ ಇದೆಯಲ್ಲ ಜೀವ.
ಏನು ಅದು ಏನು ಮಾಡಿರ್ತಾರೆ, ಅದು ಅದು ಅಟ್ಮಾಸ್ಫಿಯರ್ ಹೆಂಗೆ ಕ್ರಿಯೇಟ್ ಮಾಡಿರ್ತಾರೆ?
ಅಟ್ಮಾಸ್ಫಿಯರ್ ಅಂದರೆ ನೀ ನ್ಯೂಟ್ರಿಟಿವ್ ಮೀಡಿಯಾ ಇರುತ್ತೆ ಸರ್.
ಓಕೆ
ಸೆಲ್ ಕಲ್ಚರು ನಾವು ಮಾಡ್ತೀವಿ ಲ್ಯಾಬಲ್ಲಿ, ಹೊರಗಡೆ ಲೈಫ್ ಇರುತ್ತೆ, ಆ ಸೆಲ್ಗೆ ಜೀವ ಇರುತ್ತೆ, ಅದಕ್ಕೆ ಆ್ಯಂಟಿಬಯೋಟಿಕ್ಸ್ ಇರುತ್ತೆ, ಗ್ರೋತ್ ಹಾರ್ಮೋನ್ ಇರುತ್ತೆ, ಫೀಟಲ್ ಬೊವೈನ್ ಸೀರಮ್ ಹಾಕಿರ್ತೀವಿ, ಫೈಟ್ ಹಿಮೆಗ್ಲುಟಿನಿನ್ ಇರುತ್ತೆ, R P M I media ಅಂತ ರೆಡಿ ಮೀಡಿಯಾ ಸಿಕ್ಕುತ್ತೆ. ಈ ಕಲ್ಚರ್ ಮೀಡಿಯಾ ಅಂತಲೇ ರೆಡಿ ಸಿಕ್ಕುತ್ತೆ. ಆ ಕಲ್ಚರ್ ಮೀಡಿಯಾ ಅಂದರೆ ಫುಡ್ ಅಂತ, ಅದು ಫುಡ್, ಅದು ಕಲ್ಚರ್ ಮೀಡಿಯಾ ಅಂದರೆ ಒಂದು ಫುಡ್ ಅದು. ಅದರಲ್ಲಿ ಎಲ್ಲ ಥರದ ವೈಟಮಿನ್ಸು, ಟ್ರೇಸ್ ಎಲಿಮೆಂಟು, ಗ್ರೋತ್ ಫ್ಯಾಕ್ಟರ್ಸ್ಗಳು ಬೇಕಾದಷ್ಟು ಈ ಥರದ್ದೆಲ್ಲ ಇರುತ್ತೆ.
ಓಕೆ
ತುಂಬ ನ್ಯೂಟ್ರಿಟಿವ್ ಮೀಡಿಯಾ ಅದು. ಮತ್ತು ಇದೆಲ್ಲ ಮಾಡಬೇಕು ಅಂದರೆ ಪ್ರೊಸೀಜರು ಸ್ವಲ್ಪ ಕಷ್ಟ ಇದೆ, ಏಸೆಪ್ಟಿಕ್ ಕಂಡೀಷನಲ್ಲಿ ಆಗಬೇಕು, ಯಾವುದೇ ಥರ ಒಂದು ಅಲ್ಲಿ ಇನ್ನೊಂದು ಒಂದು ಪ್ಯಾಥೋಜನ್ ಇರಬಾರ್ದು, ಆ ಥರದ್ದು ತುಂಬ ಒಂದು ಈ ಓ ಟಿ ಎಲ್ಲ ಇರುತ್ತೆ ನೋಡಿ, ಆ ಆಪ್ರೇಷನ್ ಥಿಯೇಟರ್ಗಳೆಲ್ಲ ಇರುತ್ತಲ್ಲ, ಅದಕ್ಕಿಂತ ತುಂಬ ಮುತುವರ್ಜಿ ವಹಿಸ್ಕೊಂಡು ಇದನ್ನು ಪ್ರೊಸೀಜರ್ ಮಾಡ್ತಾರೆ. ಸೊ ಫೈನಲ್ ಇಂಪ್ಲಾಂಟೇಷನ್ ಆಗೋದು ನಿಮ್ಮ ಎಗ್ ರಿಟ್ರೀವ್ ಮಾಡಿ ಇಂಪ್ಲಾಂಟ್ ಮಾಡೋಷ್ಟಕ್ಕೆ ಟೆನ್ ಡೇಸ್ ಬೇಕಿದು entire procedure ten days. So first super ovulation ಅಥವಾ ಓವ್ಯುಲೇಷನ್ ಇಂಡಕ್ಷನ್ನು, ಆಮೇಲೆ ರಿಟ್ರೀವಲ್ ಆಫ್ the eggs, ಆಮೇಲೆ I V F procedure ಹೊರಗಡೆ ಇದು ಮಾಡೋದು, ನೆಕ್ಸ್ಟ್ ಇಂಪ್ಲಾಂಟೇಷನು, ಇಷ್ಟು ಪ್ರೊಸೀಜರು I V F ಅಂತ. ಇದರಲ್ಲಿ ಇನ್ನೊಂದು ಇಕ್ಸಿ ಅಂತ ಇದೆ, ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ ಒಂದು ಇನ್ನೊಂದು procedure. E R T technically ಒಂದು I V F, ಎರಡನೇದು ಇಕ್ಸಿ. ಇಕ್ಸಿಲಿ ಏನು ಮಾಡ್ತಾರೆ ಅಂದರೆ ಎಗ್ ಇರುತ್ತೆ, ಒಂದೇ ಒಂದು ಸ್ಪರ್ಮ್ನ ತಗೊಂತಾರೆ. ಒಂದು ಸ್ಪರ್ಮ್ನ ಸೆಲೆಕ್ಟ್ ಮಾಡಿ ತಗೊಂಡು ಮೈಕ್ರೋ ಪೈಪೆಟ್ ಅಂತ ಇರುತ್ತೆ. ಇದೆಲ್ಲ ಸ್ಟೀರಿಯೋಸಮಲ್ಲಿ ಮಾಡೋದು. ಸ್ಟೀರಿಯೋಸಮಲ್ಲಿ ಅದ್ಭುತ ಇದೆಲ್ಲ ನೋಡ್ಬೋದು ನಾವು. ಅದನ್ನು ಮೈಕ್ರೋ ಪೈಪೆಟ್ ಮುಖಾಂತರ ಸ್ಪರ್ಮ್ನ ಇಂಜೆಕ್ಟ್ ಮಾಡಿಬಿಡ್ತಾರೆ ಒಳಗಡೆ. ಹೆಂಗಿರುತ್ತೆ, ಜ ಝೋನಾ ಪೆಲುಸಿಡಾ ಅಂತ ಒಂದು ಲೇಯರ್ ಇರುತ್ತೆ, ಅದನ್ನ ಇಂಜೆಕ್ಟ್ ಮಾಡಿಬಿಟ್ಟು ಸ್ಪರ್ಮ್ನ ಒಳಗಡೆ ಇದು ಮಾಡ್ತಾರೆ. ಇದು ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ ಕರೀತಾರೆ. ಇದು one of the technique, I V F ಥರನೇ ಇದು one of the technique fertilisation ಆಗುತ್ತೆ. ಈ ಸ್ವಿಮ್ಮಪ್ಪಲ್ಲೂ ಕೆಲವು ಸಲ ಆಗಿರೋದಿಲ್ಲ, ಕೆಲವು ಸಲ ಸ್ಪರ್ಮ್ ತುಂಬ ಕಮ್ಮಿ ಇರುತ್ತೆ. ಅವಾಗ ಏನು ಮಾಡ್ತಾರೆ, ಸಿಂಗಲ್ನ ತಗೊಂಡು ಆ ಥರ ಮಾಡ್ತಾರೆ. ಇಲ್ಲೇನಾಗುತ್ತೆ ಅಂದರೆ ಕೆಲವು ಸಂದರ್ಭದಲ್ಲಿ I V F ಪ್ರೊಸೀಜರಲ್ಲೂ ಲೋ ಬರ್ತ್ ವೆಯ್ಟ್ ಆಗ್ಬೋದು, ಹುಟ್ಟುತ್ತಲ್ಲ ಮಗು, ಅದಕ್ಕೆ ಲೋ ಬರ್ತ್ ಅಂದರೆ ಬರ್ತ್ ವೆಯ್ಟು ತುಂಬ ಕಮ್ಮಿ ಇರುತ್ತೆ. ಆಮೇಲೆ ಕೆಲವು ಸಲ ಏನಾಗುತ್ತೆ ಅಂತಂದರೆ ಬರ್ತ್ ಡಿಫೆಕ್ಟ್ಸ್ಗಳು ಇರುತ್ತೆ. ಒನ್ ಪರ್ಸೆಂಟು ರೂಲ್ ಔಟ್ ಮಾಡೋಕ್ಕಾಗಲ್ಲ, ಚೆನ್ನಾಗೂ ಇರ್ಬೋದು. ಒನ್ ಪರ್ಸೆಂಟು ಬರ್ತ್ ಡಿಫೆಕ್ಟ್ ಅಂದರೆ ಏನೋ ತೊಂದರೆಗಳು, ಮೆಂಟಲಿ ರಿಟಾರ್ಡೆಡ್ ಆಗ್ಬೋದು, ಕೆಲವು ಜೆನೆಟಿಕ್ ಡಿಸಾರ್ಡರ್ಗಳಾಗಿರ್ಬೋದು, ಡಿಫಾರ್ಮಿಟೀಸ್ಗಳು ಆಗುತ್ತೆ.
ಡಿಫಾರ್ಮಿಟಿ.
ಅದಕ್ಕೋಸ್ಕರ ಪಿ ಜಿ ಡಿ ಮಾಡೋದು, ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಡಯಾಗ್ನೋಸಿಸ್ ಅಂತನ್ನಲ್ಲ, ಅದು ಮಾಡೋ ಅಂಥದ್ದು. ಸೊ ಇದು ಇಕ್ಸಿ ಅಂತ ಕರಿತೀವಿ ನಾವು. ಇದ್ರ ಜೊತೆಗೆ ಕ್ರಯೋ ಪ್ರಿಸರ್ವೇಷನ್ ಅಂತ ಒಂದಿದೆ. ಕ್ರಯೋ ಪ್ರಿಸರ್ವೇಷನ್ ಅಂತಂದರೆ ಈಗ ನಿಮಗೆ ಎಂಟು ಫ ಎಂಬ್ರಿಯೋಗಳು ಇದೆ, ಎಂಟು ಎಂಬ್ರಿಯೋಗಳು ಫರ್ಟಿಲೈಸ್ ಆಗ್ಬಿಟ್ಟಿದೆ. ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಅವರು ಎರಡನ್ನ ನಿಮಗೆ ಇಂಪ್ಲಾಂಟ್ ಮಾಡ್ತಾರೆ, ಒಂದು ಮಾಡಲ್ಲ. ಒಂದು ಮಾಡಿದ್ರೆ ರಿಸ್ಕ್, ಅದು ಅದು ಬೆಳವಣಿಗೆ ಆಗಲಿಲ್ಲ, ಇಂಪ್ಲಾಂಟೇ ಆಗಲಿಲ್ಲ ಅಂದರೆ ಏನು ಮಾಡೋದು, ಸತ್ತೋದ್ರೆ. ಸೊ ಏನು ಮಾಡ್ತಾರೆ, ರಿಸ್ಕ್ ಮಾಡಲ್ಲ ಅಂತ ಎರಡು ಮಾಡ್ತಾರೆ, ಕೆಲವು ಸಲ ಮೂರು ಮಾಡ್ತಾರೆ. ಕೆಲವು ಸಲ ಏನಾಗುತ್ತೆ, ಅವ್ರದ್ದು ಇಂಟೆನ್ಷನ್ ಏನಂದರೆ ಅಟ್ಲೀಸ್ಟ್ ಮೂರು ಮಾಡಿದ್ರೆ ಒಂದಾರು ಉಳ್ಕೋಬೋದು ಅಂತ. ಕೆಲವು ಸಲ ಮೂರು ಉಳ್ಕೊಂಬಿಡ್ಬೋದು, ತುಂಬ ಕಷ್ಟ ಆಗುತ್ತೆ.
ಓ ಹ್ಞೂ
ಟ್ರಿಪ್ಲೆಟ್ ಆದರೆ ಆಗೋದಿಲ್ಲ, ಸ್ಪೇಸಸ್ ಸಾಲೋದಿಲ್ಲ ಯೂಟ್ರಸ್ದು. ಅದಕ್ಕೇನಾಗುತ್ತೆ, ನೀವು ನೋಡಿ I V F procedure ಮಾಡಿದಾಗ ನಿಮ್ಮ ಅವಳಿ ಜವಳಿ, ಸಾಮಾನ್ಯವಾಗಿ ಅವಳಿ ಜವಳಿ ಮಕ್ಕಳು, ಅವಳಿ ಜವಳಿ ಅಂದರೆ ಐಡೆಂಟಿಕಲ್ ಟ್ವಿನ್ಸ್ ಅಲ್ಲ ಅದು.
ಓ ಹೋ ಹೋ
ಎರಡು ಗಂಡು ಆಗ್ಬೋದು ಅಥವಾ ಎರಡು ಹೆಣ್ಣು ಆಗ್ಬೋದು, ಒಂದು ಗಂಡು ಹೆಣ್ಣು, ಐಡೆಂಟಿಕಲ್ ಇರಲ್ಲ, ಸಿಮಿಲಾರಿಟಿ ಇರೋದಿಲ್ಲ.
ಗೊತ್ತಾಯ್ತು. ಹ್ಞೂ
ಒಂದು ಗಂಡಿರ್ಬೋದು, ಒಂದು ಹೆಣ್ಣಿರ್ಬೋದು, ಅಥವಾ ಎರಡು ಹೆಣ್ಣಿರ್ಬೋದು, ಎರಡು ಗಂಡಿರ್ಬೋದು, ಬಟ್ ಸಿಮಿಲಾರಿಟೀಸ್ ಇರೋದಿಲ್ಲ. ಐಡೆಂಟಿಕಲ್ ಟ್ವಿನ್ಸಲ್ಲಿ ನ್ಯಾಚುರಲ್ ಆಗುತ್ತಲ್ಲ ಟ್ವಿನ್ಸ್ಗಳು, ಐಡೆಂಟಿಕಲ್ ಟ್ವಿನ್ಸ್ ಹೆಂಗೆ ಅಂತಂದರೆ ಝೈಗೋಟ್ ಆದಮೇಲೆ ಪುನಃ ಎರಡು ಡಿವೈಡ್ ಆಗಿಬಿಡ್ತಾವೆ ಅದು.
ಎಕ್ಸಾಕ್ಟ್ಲಿ.
ಆವಾಗ ಐಡೆಂಟಿಕಲ್ ಒಂದೇ ಥರ ಇರ್ತಾರೆ, ಅದು ನ್ಯಾಚುರಲ್ ಆಗಾಗಂಥದ್ದು. I V F ಅಲ್ಲಿ ಐಡೆಂಟಿಕಲ್ ಆಗೋದಿಲ್ಲ. ಸೊ ಏನಾಗುತ್ತೆ, ಎರಡನ್ನ ಅವರು ಇಂಪ್ಲಾಂಟ್ ಮಾಡಿದಾಗ ಈಗ ನಟಿಗೆ ಎರಡೂ ಉಳ್ಕೊಂಬಿಟ್ಟಿದೆ, ಸೊ ಟ್ವಿನ್ಸ್ ಆಯಿತು. ಸಾಮಾನ್ಯ ಏನಕ್ಕೆ ಹಂಗೆ ಅಂತಂದರೆ ಒಂದು ರಿಸ್ಕ್ ಅಂತ ಎರಡನ್ನ ಅವರು ಇಂಪ್ಲಾಂಟ್ ಮಾಡೋದು. ಮಿಕ್ಕಿದೇನು ಮಾಡ್ತಾರೆ, ಈಗ ಅಷ್ಟೊಂದಿದೆ ಅಲ್ಲ, ನಿಮಗೆ ಎಂಟಿದೆ ಅಂತ ಇಟ್ಕೊಳ್ಳಿ, ಎರಡು ಇಂಪ್ಲಾಂಟ್ ಮಾಡಿದ್ರು, ಸಕ್ಸಸ್ ಆಗಲಿಲ್ಲ, ಏನು ಮಾಡ್ತೀರಾ, ಹೋಯ್ತು. ಸೊ ಅದನ್ನು ಕ್ರಯೋ ಪ್ರಿಸರ್ವೇಷನ್ ಅಂತ ಎಂಬ್ರಿಯೋಗಳನ್ನು ಪ್ರಿಸರ್ವ್ ಮಾಡಿರ್ತಾರೆ ಲಿಕ್ವಿಡ್ ನೈಟ್ರೋಜನಲ್ಲಿ.
ಓ ಹೋ ಓಕೆ ಓಕೆ
ಲಿಕ್ವಿಡ್ ನೈಟ್ರೋಜನ್ ಅಂತ ಇರುತ್ತೆ, ಅದರಲ್ಲಿ ನೀವು ಎಷ್ಟು ವರ್ಷನಾದರೂ ಇಡ್ಬೋದು ಅದನ್ನು, ಅಲ್ಲ ಹಂಗೆ ಇರುತ್ತದು. ಆಮೇಲೆ ಇದು ಸ್ಪರ್ಮನ್ನ ಕ್ರಯೋ ಪ್ರಿಸರ್ವೇಷನ್ ಮಾಡ್ತಾರೆ. ಸ್ಪರ್ಮ್ನ ಇಡ್ಬೋದು ನೀವು, ಸ್ಟೋರ್ ಮಾಡ್ಬೋದು, ಎಗ್ಸ್ನ ನೀವು ಇಡ್ಬೋದು. ಇದನ್ನು ಯಾವಾಗ ಇದನ್ನು ಬಳಸ್ತಾರೆ ಅಂತಂದರೆ, ಈಗ ಯಂಗ್ ಆ ವ್ಯಕ್ತಿ, ಆ ಹುಡುಗ ತುಂಬ ಯಂಗಿದ ನೀನು, ಒಂದು ಇಪ್ಪತ್ತೈದು ವರ್ಷ, ಅವನಿಗೆ ಕ್ಯಾನ್ಸರ್ ಡಿಟೆಕ್ಟ್ ಆಯಿತು. ಸೊ ಅವನು ಕೀಮೋಥೆರಪಿಗೆ ಹೋಗಬೇಕು, ರೇಡಿಯೋಥೆರಪಿಗೆ ಹೋಗಬೇಕು. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಆ ಥೆರಪಿ ಆದಾಗ ಅದು ಗೊತ್ತಿಲ್ಲ ನಮಗೆ, ಅದು ಡ್ಯಾಮೇಜ್ ಆಗಿಬಿಡ್ಬೋದು, ಏಕೆಂದರೆ ಸರೌಂಡಿಂಗ್ ರೀಜನಲ್ಲಿ ಏನಾದ್ರು ಇದ್ದು ಅಥವಾ ಒಂದು ತಗೊಳ್ಳೋ ಡ್ರಗ್ಸು, ಈ ಕೀಮೋ ರೇಡಿಯೋ ಎಲ್ಲ ವೆರಿ ಸ್ಟ್ರಾಂಗ್ ಡ್ರಗ್ಸ್ಗಳದು, ಅದು ತಗೊಂಡಾಗ ಒಂದು ಫರ್ಟಿಲಿಟಿನೇ ಹೋಗ್ಬೋದು. So to be on safer side ಅವ್ರೇನು ಮಾಡ್ತಾರೆ ಅಂದರೆ ಸ್ಪರ್ಮ್ನ ಪ್ರಿಸರ್ವ್ ಮಾಡ್ತಾರೆ. ಅದೇ ಥರ ಹೆಣ್ಮಕ್ಳಿಗೆ ಏನಾದ್ರು ಆ ಥರ ಯಾವುದೋ ಒಂದು ಮೇಜರ್ ಈ ಥರ ಮೆಡಿಕಲ್ ಎಮರ್ಜೆನ್ಸಿ ಅಂತ ಹೋದಾಗ ಅವ್ರ ಎಗ್ಸ್ಗಳನ್ನು ರಿಟ್ರೈವ್ ಮಾಡಿಬಿಟ್ಟು ಅದನ್ನು ಸ್ಟೋರ್ ಮಾಡ್ತಾರೆ. ಎಗ್ಸು ಸ್ಟೋರ್ ಮಾಡ್ತಾರೆ, ಸ್ಪರ್ಮ್ ಮಾಡ್ತಾರೆ, ಎಂಬ್ರಿಯೋಗಳನ್ನ ಮಾಡ್ತಾರೆ. ಈಗ I V F failure ಆದರೆ ಸ್ಟೋರ್ ಆಗಿರುತ್ತಲ್ಲ, ಸೊ ಅದನ್ನು ಬಳಸ್ಕೊಂತಾರೆ.
ಓಹೋ ಹೋ,
ಹಾಗಾಗಿ ಅದು ಕ್ರಯೋ ಪ್ರಿಸರ್ವೇಷನ್ ಅಂತಲೂ ಕರೀತಾರೆ. ಅದು ಒಂದು. ಆಮೇಲೆ ಸರಗೆಸಿ ಅಂತ ನೀವು ಕೇಳಿರ್ಬೋದು. ಸರಗೆಸಿ ಅಂತಂದರೆ ಈಗ ಹೀಗೆ ವಯಸ್ಸಾಗ್ಬಿಟ್ಟಿದೆ ಐವತ್ತು ವರ್ಷ, ಆ ತಾಯಿ ಆಕೆಯ ಒಂದು ಯೂಟ್ರಸ್ ಲೈನಿಂಗ್ ಏನಿದೆ it is not suitable for implantation. ಅವಾಗ ಏನು ಮಾಡೋಕ್ಕಾಗುತ್ತೆ? ಆಮೇಲೆ ನಿಮ್ಗೆ ಗೊತ್ತು ಸೆಲೆಬ್ರಿಟಿಗಳು ತಾಯಿ ಆಗ್ಬಿಟ್ರೆ ಅವ್ರದ್ದು ಸೌಂದರ್ಯ ಹೊರಟೋಗುತ್ತೆ ಅಂತ ಒಬ್ಬರು ತಮಿಳ್ ಅವರು ಚಲನಚಿತ್ರ ನಟಿ, ಅದು ಮದುವೆ ಆಗಿ ಮೂರು ತಿಂಗಳಿಗೆ ಎರಡು ಟ್ವಿನ್ ಮಕ್ಳುಗಳನ್ನ ತಗೊಂಡ್ರು. ಹೆಂಗೆ ಅಂದರೆ ಸರಗೆಟ್ಟಿ ಬೇರೆಯವ್ರದ್ದು, ಇವ್ರದ್ದೇ ಗಂಡನ ಇದು ಸ್ಪರ್ಮು, ಈಕೆಯ ಅಂಡಾಣು, ಆದರೆ ಮಗು ಬೆಳೀತಿರೋದು ಬೇರೆ ತಾಯಿಯ ಇದರಲ್ಲಿ.
ಬೇರೆ ಗರ್ಭದಲ್ಲಿ.
ಜೆನೆಟಿಕಲಿ ರಿಲೇಷನ್ ಇಲ್ಲ ಆ ಮಗುವಿಗೂ ಆ ತಾಯಿಗೂ. ಮತ್ತು ಲೀಗಲಿ ತುಂಬ ಅದೆಲ್ಲ ಪ್ರೊಸೀಜರ್ ಇದೆ. ಪ್ರತಿಯೊಂದು ದೇಶಕ್ಕೂ ಈ ಪ್ರೊಸೀಜರು ಬೇರೆ ಆಗ್ತಾ ಹೋಗುತ್ತೆ. ತುಂಬ ಕಷ್ಟ ಇದೆ ಇದು, ಇದು not easy. ಈ ಸರಗಸಿ ಎಲ್ಲ ಅದೆಲ್ಲ ಸಿಕ್ಕಾಪಟ್ಟೆ ಲೀಗಲ್ ಪ್ರೊಸೀಜರ್ಗಳಿರುತ್ತೆ. ಏಕೆಂದರೆ ಆ ಮಗು ಹುಟ್ಟಿದ ಮೇಲೆ ಆಕೆ ನಂದೇ ಮಗು ಅಂತ ಕ್ಲೇಮ್ ಮಾಡಿಬಿಡ್ಬೋದಲ್ಲ ಅಲ್ವಾ? ಆಮೇಲೆ ಆಕೆನ ನೋಡ್ಕೊಳ್ಳೋ ಸಂಪೂರ್ಣ ಜವಾಬ್ದಾರಿ ಇವ್ರದ್ದಿರುತ್ತೆ. ಆಕೆಗೆ ಒಳ್ಳೆ ನ್ಯೂಟ್ರಿಟಿವ್ ಫುಡ್ ಕೊಟ್ಟು, ಒಳ್ಳೆ ಎನ್ವೈರ್ನ್ಮೆಂಟ್ ಕೊಟ್ಟು, ಎಲ್ಲ ಕೊಟ್ಟು ಕಂಪ್ಲೀಟು ಆ ಒಂದು ಗರ್ಭವನ್ನ ಬಾಡಿಗೆಗೆ ಪಡೆದಿರೋದು ಇವರು ಆ ಥರ.
ಹ್ಞೂ,
ಹಾಗಾಗಿ ಸರಗೆಸಿ ಅನ್ನೋದು ಇನ್ನೊಂದು ವಿಧಾನ ಅಂತ ನಾವು ಹೇಳ್ಬೋದು. ಇದ್ರ ಜೊತೆಗೆ ಗಿಫ್ಟ್ ಜಿಫ್ಟ್ ಅಂತಲೂ ಪ್ರೊಸೀಜರ್ಗಳಿದೆ. ಗಿಫ್ಟ್ ಜಿಫ್ಟ್ ಅಂತಂದರೆ ಗಿಫ್ಟ್ ಅಂತಂದರೆ G I F T, gamete intra fallopian transfer ಅಂತ ಅಂತೀವಿ. ಜಿಫ್ಟ್ ಅಂದರೆ ಝೆಡ್ I F T ಅಂತಂದರೆ zygote intra fallopian tube transfer ಅಂತ. ಆ ಥರ ಗಿಫ್ಟ್ ಜಿಫ್ಟ್ ಅಂತ ಅವೆರಡು ಪ್ರೊಸೀಜರು. ಎಂಬ್ರಿಯೋನ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಅಂದರೆ ಯೂಟ್ರಸ್ ಹತ್ರ ತಗೊಂಡೋಗಿ ಇದು ಮಾಡೋದು, ಅಥವಾ ಝೈಗೋಟ್ ಫರ್ಟಿಲೈಸ್ ಆದಾಗ ಅದು ಫೆಲೋಪಿಯನ್ ಅಂದರೆ ಕೆಥೆಟರ್ ಮುಖಾಂತರ ನಾವು ಆ ದೇಹದ ಒಳಗಡೆ ಅದನ್ನು ಸಾಕ್ಸೋಂಥದ್ದು. ಇದಕ್ಕಿಂತ I you I ಅಂತ ಇದೆ, ಇನ್ ಇಂಟ್ರಾ ಯುಟರೈನ್ ಇನ್ಸೆಮಿನೇಷನ್ ಅಂತ ಇನ್ನೂ ಒಂದು ಪ್ರೊಸೀಜರ್ ಇದೆ. ಇಂಟ್ರಾ ಯುಟರೈನ್ ಇನ್ಸೆಮಿನೇಷನ್ ಅಂದರೆ ಆ ಗಂಡಸಿನ ಒಂದು ಸ್ಪರ್ಮ್ದು ಮೊಟಿಲಿಟಿ ಇರಲ್ಲ, ಮೂವ್ ಆಗ್ತಾ ಇಲ್ಲ. ಸೊ ಏನು ಮಾಡ್ತಾರೆ ಇವರು, ಕೆಥೆಟರ್ ಮುಖಾಂತರ ಸ್ಪರ್ಮ್ನ ತಗೊಂಡು ಆಸ್ಪಿರೇಟ್ ಮಾಡಿಬಿಡ್ತಾರೆ. ಅಲ್ಲಿ ಕೆಥೆಟರ್ ಅಂದರೆ ಒಂದು ಟ್ಯೂಬ್ ಥರ ಇರುತ್ತೆ, ಅದರಿಂದ ಅದನ್ನು ಆಸ್ಪಿರೇಟ್ ಮಾಡಿ ಅದನ್ನು ತಗೊಂಡು ಯೂಟ್ರಸ್ ಒಳಗಡೆ ನಿಮಗೆ ಫೆಲೋಪಿಯನ್ ಟ್ಯೂಬ್ವರೆಗೂ ರೀಚ್ ಆಗೋ ಥರ ಅದನ್ನು ಇಂಜೆಕ್ಟ್, ಈಗ ನಮ್ಮ ಸಿರೆಂಜಲ್ಲಿ ತಗೊಂಡು ಇಂಜೆಕ್ಟ್ ಮಾಡಲ್ವಾ, ಅದು ದೇಹಕ್ಕೆ ನೋಡಿ ಫ್ಲೂಯಿಡ್ ಹೋಗುತ್ತಲ್ಲ, ಆ ಥರ ಇಂಜೆಕ್ಟ್ ಮಾಡಿಬಿಡ್ತಾರೆ.
ಕೆಥೇಟರ್ ಅಂದರೆ
ಇಂಜೆಕ್ಟ್ ಅಂದರೆ ಇಂಜೆಕ್ಟ್ ಅಲ್ಲ ಅದು, ಆ ಪ್ರೊಸೀಜರ್ನ ನಾನು ಸಿಂಪ್ಲಿಫೈ ಮಾಡಿ ಹೇಳ್ತಿರೋದು.
ಗೊತ್ತಾಯ್ತು.
ಸೊ ಅಲ್ಲಿ ಹೋಗಿ ಅದು ಹೋಗುತ್ತಲ್ಲಿ, ಏಕೆಂದರೆ ಮೂಮೆಂಟ್ ಏನು ಬೇಡ, ಅದು ಅಲ್ಲಿವರೆಗೆ ರೀಚ್ ಆಗಿಬಿಟ್ಟಿರುತ್ತೆ. ಸೊ ಎಗ್ ಜೊತೆ ಫರ್ಟಿಲೈಸ್ ಆಯಿತು, ಫರ್ಟಿಲೈಸ್ ಆದಮೇಲೆ ಇಂಪ್ಲಾಂಟೇಷನ್ ಆಗುತ್ತೆ. I you I ಮೆಥಡಾಲಜಿಗೆ ಏನು ಆ ದೇಹನ ಪ್ರಿಪೇರ್ ಮಾಡೋ ಅಂಥದ್ದು, ಸೂಪರ್ ಓವ್ಯುಲೇಷನ್.
ಏನು ಬೇಡ ಅದಕ್ಕೆ.
ಅಯ್ಯೋ ಅಂದರೆ ಯಾವುದು ಇದೆ?
ಆ ಇಂಟ್ರಾ ಯುಟರೈನ್ ಇನ್ಸೆಮಿನೇಷನ್ ಅದು ತುಂಬ ಸಿಂಪಲ್ ಪ್ರೊಸೀಜರು.
ಓ, ನೀವು ಹೇಳಿದ್ರಲ್ಲ ಈಗ ಅದು.
ಅದು ಎ ಆರ್ ಟಿಗೆ ಸಾಮಾನ್ಯ ಬರಲ್ಲ, I U I ಅಂತ ಮಾಡ್ತಾರೆ. ಅದು ಫೇಲ್ಯೂರ್ ಆದರೆ ನೆಕ್ಸ್ಟು ಇಕ್ಸಿ ಅಥವಾ I V F. I V F last resort, ಅದು ಅದು ಮೊದಲು ಮಾಡೋದಿಲ್ಲ. ಮತ್ತು these are all very very expensive sir. ಇದು ಒಬ್ಬ ಒಂದು ಮಿಡಲ್ ಕ್ಲಾಸ್ ಅಥವಾ ಒಂದು ಇವರು ಅವ್ರಿಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ. ಮತ್ತು ಏನಾಗುತ್ತೆ ಅಂದರೆ ಈ ಪ್ರೊಸೀಜರ್ಗಳಲ್ಲಿ ಫಸ್ಟ್ ಆಫ್ ಆಲು ಮಕ್ಕಳಿಲ್ಲ ಅನ್ನೋ ಟೆನ್ಷನ್ ಇರುತ್ತೆ, ಆಯಿತಾ. ಆಮೇಲೆ ಪ್ರೊಸೀಜರ್ ಕಾಸ್ಟ್ ಕೇಳಿದ ತಕ್ಷಣ ಇನ್ನೂ ಡೌನ್ ಆಗೋಗ್ತಾರೆ ದಂಪತಿಗಳು. ಆಮೇಲೆ ಸಕ್ಸಸ್ ರೇಟು ನಾನು ಹೇಳಿದೆ, ತುಂಬ ಚೆನ್ನಾಗಿರೋ ಸೆಂಟರ್ ಅಂತಂದರೆ ಮೂವತ್ತು ಪರ್ಸೆಂಟು. ಅಂದರೆ ನೀವು ಬೇರೆ ಕಡೆ ಹೋದರೆ ಐದು ಪರ್ಸೆಂಟು, ಹತ್ತು ಪರ್ಸೆಂಟು, ಹತ್ತಾದ್ರೂ ಜಾಸ್ತಿನೇ ಅಂತಾರೆ ಕೆಲವು ಸಂದರ್ಭದಲ್ಲಿ. ಅಷ್ಟು ನೀವು ಬೇರೆ ದೇಶ ಹೋದರೆ ನಿಮ್ಗೆ ತರ್ಟಿ ಪರ್ಸೆಂಟ್ ಸಿಕ್ಕುತ್ತೆ, ಇಂಡಿಯಾದಲ್ಲಿ ಹತ್ತು ಪರ್ಸೆಂಟೇನೆ ಸಕ್ಸಸ್ ರೇಟು. ನೂರು ಜನಕ್ಕೆ ಹತ್ತು ಜನಕ್ಕೆ ಆಗ್ಬೋದು. ಸೊ ಫೇಲ್ಯೂರ್ ಆಗ್ತಿರುತ್ತೆ ಎವ್ರಿ ಟೈಮು. ಈ ಎಲ್ಲ ಇಂಜೆಕ್ಷನ್ಸ್ಗಳು ಪ್ರೊಸೀಜರು ಲಕ್ಷಾಂತರ ರೂಪಾಯಿ. ನಿಮಗೆ ಒಂದು ಸಲ ಫೇಲ್ಯೂರ್ ಆಗಿ ಒಂದು ಎರಡು ಲಕ್ಷ ಮೂರು ಲಕ್ಷ ಹೋಯ್ತು ಅಂದರೆ ಆ್ಯಂಗ್ಸೈಟಿ, ಈಗ ಆಗುತ್ತೋ ಇಲ್ವೋ, ಈ ಸಲ ಮಾಡಿದ್ದಾರೆ ಪ್ರೊಸೀಜರು ಆಗುತ್ತೋ ಇಲ್ವೋ ಆಗುತ್ತೋ, ಎಷ್ಟು ಆ್ಯಂಗ್ಸೈಟಿ ಅವ್ರಿಗೆ ಇರುತ್ತೆ ಅಂತಂದರೆ ಆ್ಯಂಗ್ಸೈಟಿಗೇ ಆಗೋದಿಲ್ಲ ಅವ್ರಿಗೆ, ತುಂಬ ಕಷ್ಟ ಆಗುತ್ತೆ.
ಸರಿ, ನಿಜ ನಿಜ ನಿಜ.
ಹಾಗಾಗಿ ನಾವು ಅಂದ್ಕೊಂಡಷ್ಟು ಸುಲಭ ಸಿಂಗಲ್ ಪೇರೆಂಟಿಂಗು ಎಲ್ಲ ಕೆಲವ್ರಿಗೆ ಮಾತ್ರ ಸಾಧ್ಯ, ಜನಸಾಮಾನ್ಯರಿಗೆ ಆಗೋದಿಲ್ಲ ಇದು. ಅದು ಸಮಾಜದಲ್ಲಿ ನಾವು ನೋಡಿದ ತಕ್ಷಣ ಓ ಅವ್ರು ಮಾಡ್ಕೊಂಡಿದ್ದಾರೆ, ನಮಗೆ ಗಂಡೇ ಬೇಡ, ನಾವು ಹಾಗೇನೇ ಸಿಂಗಲ್ ಪೇರೆಂಟ್ ಎಲ್ಲರಿಗೂ ಆಗಲ್ಲ. ತೀರಾ ಅವಶ್ಯಕತೆ ಏನೋ ಒಂದು ತುಂಬ ಎಮರ್ಜೆನ್ಸಿಯಿಂದಾಗ ಮಾತ್ರ ಇದು ಒಂದು ಆಲ್ಟರ್ನೇಟಿವ್ ಮೆಥಡ್ ಹೊರತು this is not the main thing. ಇದು ಅಲ್ವೇ ಅಲ್ಲ, ಇದು ವಿಧಿ ಇಲ್ಲ, ನೋ ಅದರ್ ಆಪ್ಷನ್. ಎಲ್ಲ ಡೋರ್ ಕ್ಲೋಸ್ ಆಗಿದೆ ಅಂದರೆ ಒಂದು ವಿಂಡೋ ಓಪನ್ ಇದೆ, ವಿಂಡೋ ನೋಡೋಣ ಅಂತ ನಾವು ಎಸ್ಕೇಪ್ ಆಗ್ಬೋದು ಅಥವಾ there is a way ಅಂತ ನಾವು ಯೋಚನೆ ಮಾಡ್ಬೋದು.
ಈ ಕಾರ್ಯಕ್ರಮದ ಪ್ರಾಯೋಜಕರು Garbhagudi I V F centre.